ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಮೋದಿಜಿ ಅವರು ಒಂದು ಹೊಸ ಯೋಜನೆಯನ್ನ ಪ್ರಾರಂಭ ಮಾಡಿದ್ದಾರೆ. ಸೊ ನಿಮ್ಮೆಲ್ಲರಿಗೂ ಸಿಗತ್ತೆ ಉಚಿತವಾಗಿ 15,000 ಹಣವನ್ನ ನಿಮ್ಮ ಖಾತೆಗೆ ಜಮಾ ಮಾಡ್ತಾರೆ ಸ್ನೇಹಿತರೆ. ಸೊ ತುಂಬಾ ಸಿಂಪಲ್ ಆಗಿ ಅರ್ಜಿಯನ್ನ ನೀವು ಹಾಕ್ಬೋದು, ನಿಮಗೆ ಉಚಿತವಾಗಿ 15,000 ಸಿಗತ್ತೆ ಅಂತಾನೆ ಹೇಳ್ಬೋದು. ಸೊ ಹೇಗೆ ನೀವು ಅರ್ಜಿಯನ್ನ ಹಾಕಬೇಕು, ಹಾಗೆ ಯಾರಿಗೆಲ್ಲ ಈ ಬೆನಿಫಿಟ್ ಸಿಗತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಯಾಕೆ ಅಂದ್ರೆ ಈ ವಿಡಿಯೋದಲ್ಲಿ ಒಂದು 4ರಿಂದ 5 ನಿಮಿಷ ಅಷ್ಟೇ ಈ ವಿಡಿಯೋ ಇರೋದು. ವಿಡಿಯೋನ ಕೊನೆ ತನಕ ನೋಡಿ, ಯಾಕೆಂದ್ರೆ ಈ ವಿಡಿಯೋದಲ್ಲಿ ಸೊ ಪ್ರತಿಯೊಬ್ರು ಕೂಡ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಇಲ್ಲಿ ಯಾವುದೇ ರೀತಿಯಾಗಿ ನಿಮ್ಗೆ APL ಕಾರ್ಡೇ ಇರಬೇಕು, BPL ಕಾರ್ಡೇ ಇರಬೇಕು ಅಂತ ಯಾವುದೇ ರೀತಿಯಾಗಿ ರಿಸ್ಟ್ರಿಕ್ಷನ್ ಇಲ್ಲ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬರು ವಿಡಿಯೋನ ನೋಡಿ, ಹಾಗೇನೆ ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ಸೊ ನಿಮ್ಗೆ ಉಚಿತವಾಗಿ 15,000 ಸಿಗತ್ತೆ ಅಂದ್ರೆ ಒಂದು ದೊಡ್ಡ ಅಮೌಂಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ತಿಂಗಳು ಕೆಲಸ ಮಾಡ್ಲಿಕ್ಕೆ 15,000 ದುಡಿಬೇಕು ಅಂದ್ರೆ ಒಂದು ತಿಂಗಳು ಪೂರ್ತಿ ಕೆಲಸ ಮಾಡ್ಬೇಕು. ಅದೇ ನಿಮ್ಗೆ ಒಂದು 15,000 ಹಣ ಬಂದ್ರೆ ಯಾವ್ದಕ್ಕಾದ್ರೂ ನಿಮ್ಮ ಖರ್ಚಿಗೂ ಕೂಡ ಆಗತ್ತೆ, ನಿಮ್ಮ ಬಿಸ್ನೆಸ್ ಕೂಡ ಕಂಟಿನ್ಯೂ ಮಾಡ್ಲಿಕ್ಕೂ ಕೂಡ ತುಂಬಾ ಒಂದು ಹೆಲ್ಪ್ಫುಲ್ ಆಗತ್ತೆ ಅಂತಾನೆ ಹೇಳ್ಬೋದು. ಇದಕ್ಕೆ ಮಹಿಳೆಯರು ಕೂಡ ಅರ್ಜಿಯನ್ನ ಹಾಕ್ಬೋದು, ಪುರುಷರು ಕೂಡ ಅರ್ಜಿಯನ್ನ ಹಾಕ್ಬೋದು. ಸೊ ಆದ್ರೆ ನಿಮ್ಮ ವಯಸ್ಸು ಬಂದ್ಬಿಟ್ಟು 18 ವರ್ಷ ಮೇಲ್ಪಟ್ಟಾಗಿರ್ಬೇಕು. ಅಂದ್ರೆ ಇಷ್ಟೇ ವಯಸ್ಸಿನವರು ಹಾಕ್ಬೇಕು, ಇದಕ್ಕೆ ಏನಾದ್ರು ಏಜ್ ಲಿಮಿಟ್ ಇದೆಯಾ ಅಂದ್ರೆ ಖಂಡಿತ ಇಲ್ಲ. 18 ವರ್ಷ ಮೇಲ್ಪಟ್ಟವರಿದ್ರೆ ಖಂಡಿತವಾಗ್ಲೂ ನೀವು ಕೂಡ ಅರ್ಜಿಯನ್ನ ಹಾಕಿ ಈ ಬೆನಿಫಿಟ್ ಅನ್ನ ಪಡ್ಕೊಳ್ಬಹುದು. ಹಾಗೆ ನನ್ನ ಚಾನಲ್ ಹೊಸಬರಾಗಿದ್ರೆ ಪ್ರತಿ ಸಾರಿ ಹೇಳುವಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಯೋಜನೆ ಅಡಿಯಲ್ಲಿ ಕೆಲವೊಂದಿಷ್ಟು ಕಂಡೀಷನ್ನ ಇಟ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಮೊದಲನೇದಾಗಿ ಆ ಕಂಡೀಷನ್ಗಳು ಏನನ್ನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಸೊ ಮನೆಯಲ್ಲಿ ಒಬ್ರು ಮಾತ್ರ ಈ ಯೋಜನೆಗೆ ಅರ್ಜಿಯನ್ನ ಹಾಕ್ಬೋದು. ಸೊ ಎರಡನೇ ಕಂಡೀಷನ್ ತಿಳಿಸ್ಕೊಟ್ಟಿರುವ ಹಾಗೆ ನಿಮ್ಮ ವಯಸ್ಸು 18 ವರ್ಷ ಮೇಲ್ಪಟ್ಟವರಾಗಿರ್ಬೇಕು. ಪುರುಷರು ಹಾಕ್ಬೋದು, ಹಾಗೆ ಮಹಿಳೆಯರು ಹಾಕ್ಬೋದು. ಅಥವಾ ಮಹಿಳೆ ಪುರುಷರು ಇಬ್ರು ಹಾಕ್ತಾ ಇಲ್ಲ, ನಮ್ಮ ಮಕ್ಳು 18 ವರ್ಷ ಆಗಿದೆ ಅಂದ್ರೆ ಸೊ ನಿಮ್ಮ ಮಕ್ಕಳೇ ಅರ್ಜಿಯನ್ನ ಹಾಕ್ಬೋದು. ಇನ್ನು ಮೂರನೇ ಕಂಡೀಷನ್ ಏನಂದ್ರೆ ಗೌರ್ಮೆಂಟ್ ಜಾಬ್ ಅಲ್ಲಿ ಯಾರಿರ್ತಾರೆ ಅಂದ್ರೆ ನಿಮ್ಮ ಮನೆಯಲ್ಲಿ ಗೌರ್ಮೆಂಟ್ ಜಾಬ್ ಇರೋರು ಯಾರು ಇದ್ರೆ ನಿಮ್ಮ ಕುಟುಂಬದೊಳಗೆ ಸೊ ಯಾರು ಇದ್ರೆ ಅವರು ಅರ್ಜಿಯನ್ನ ಹಾಕ್ಲಿಕ್ಕೆ ಆಗಲ್ಲ. ಸೊ ಪ್ರೈವೇಟ್ ಕಂಪ್ನಿ ಹೋಗ್ತಾ ಇದ್ದಾರೆ, ಅಥವಾ ನಾವು ಓನ್ ಬಿಸ್ನೆಸ್ ಮಾಡ್ತಾ ಇದೀವಿ, ಅಥವಾ ನಮ್ಮ ತರಕಾರಿ ಅಂಗಡಿ ಇದೆ, ಅಥವಾ ನಮ್ಮ ಒಂದು ಫ್ಯಾಕ್ಟ್ರಿಯನ್ನು ಇಟ್ಕೊಂಡಿದೀವಿ ಅಂತ ಇದ್ರೆ ಡೆಫಿನೆಟ್ಲಿ ಹಾಕ್ಬೋದು. ಬಟ್ ಗೌರ್ಮೆಂಟ್ ಜಾಬ್ ಅಲ್ಲಿ ಇರೋರು ಅರ್ಜಿಯನ್ನ ಹಾಕ್ಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಸೊ ಇಷ್ಟು ರೂಲ್ಸ್ ಇರುವಂತದ್ದು, ಅಂದ್ರೆ ಮೇನ್ ಕಂಡೀಷನ್ ಇಷ್ಟೇ ಇರುವಂತದ್ದು. ಈ ಕಂಡೀಷನ್ ಏನಾದ್ರು ನಿಮ್ಮ ಮನೆಯಲ್ಲಿದ್ರೆ ಸೊ ಯಾವುದೂ ಇಲ್ಲ, ನಾವು ಅರ್ಜಿಯನ್ನ ಹಾಕ್ಬೋದು ಅಂದ್ರೆ ಡೆಫಿನೆಟ್ಲಿ ಆಗಿ ನೀವು ಅರ್ಜಿಯನ್ನ ಹಾಕ್ಬೋದು. ಸೊ ಅರ್ಜಿಯನ್ನ ಎಲ್ಲಿ ಹಾಕ್ಬೇಕು ಅಂತ ನೋಡಿದ್ರೆ ಸೊ ಬ್ಯಾಂಗ್ಳೂರ್ ಒನ್ನಲ್ಲಿ ಹಾಕ್ಬೋದು, ಕರ್ನಾಟಕ ಒನ್ನಲ್ಲಿ ಹಾಕ್ಬೋದು, ಹಾಗೆ ಬಾಪೂಜಿ ಸೆಂಟರ್ ಕೇಂದ್ರಗಳಲ್ಲಿ ಗ್ರಾಮ್ ಒನ್ನಲ್ಲಿ ಹಾಕ್ಬೋದು. ಹಾಗೆ ನೀವು ನೋಡ್ಬೋದು CSE ಕಾಮನ್ ಸೆಂಟರ್ ಅಂತ ನಾವೇನು ಹೇಳ್ತೀವಿ, ಅಲ್ಲೂ ಕೂಡ ಹೋಗಿ ನೀವು ಅರ್ಜಿಯನ್ನ ಹಾಕ್ಬೋದು. ಸೊ ಅರ್ಜಿಗೆ ಯಾವುದೇ ರೀತಿ ಚಾರ್ಜಸ್ ಇಲ್ಲ. ಹೋಗುವಾಗ ನಿಮ್ಮ ಆಧಾರ್ ಕಾರ್ಡ್ನ ತೆಗೆದುಕೊಂಡು ಹೋದ್ರೆ ಸಾಕು, ಅರ್ಜಿಯನ್ನ ಹಾಕ್ಬೋದು. ಆದ್ರೆ 18 ವರ್ಷ ಮೇಲ್ಪಟ್ಟವರಾಗಿದ್ರೆ ಸಾಕು. ಸೊ ಇಷ್ಟು ಮೇನ್ ಕಂಡೀಷನ್. ಅರ್ಜಿಯನ್ನ ಹಾಕ್ಲಿಕ್ಕೆ ಯಾವುದೇ ರೀತಿ ಚಾರ್ಜಸ್ ಇಲ್ಲ. ನಾನು ಅರ್ಜಿ ಹಾಕುವಂತ ಜಾಗ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ಹೋಗಿ ಅರ್ಜಿಯನ್ನ ಹಾಕ್ಬೋದು, ಅಥವಾ ನಿಮ್ಗೆ ಏನಾದ್ರು ಸೈಬರ್ ಸೆಂಟರ್ ಅಲ್ಲಿ ಕೂಡ ಅರ್ಜಿಯನ್ನ ಹಾಕ್ಬೋದು. ಬಟ್ ಅಲ್ಲಿ ಚಾರ್ಜಸ್ ನ ತಗೊಂತಾರೆ. ಕಾಮನ್ ನಿಮ್ಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹೇಗೆ ಅರ್ಜಿಯನ್ನ ಹಾಕ್ತಾ ಇದೆ ಹಾಗೆ ಹೋಗಿ ಅರ್ಜಿಯನ್ನ ಹಾಕ್ಬೋದು. ಅಲ್ಲಿ ಇಲ್ಲಿ ನಿಮಗೆ CSA common centre ಒಂದು ಎಕ್ಸ್ಟ್ರಾ ಇದೆ, ಅಲ್ಲಿ ಹೋಗಿ ನೀವು ಅರ್ಜಿಯನ್ನ ಹಾಕ್ಬೋದು ಸ್ನೇಹಿತರೆ. ಸೊ ಇಲ್ಲಿ ಅರ್ಜಿಯನ್ನ ಹಾಕಿದ ನಂತರ ನಿಮಗೆ ಪ್ರತಿ ತಿಂಗಳು ನಿಮಗೆ ಒಂದು ನೀವೊಂದಿಷ್ಟು ಕೆಲಸವನ್ನ ಮಾಡ್ತಾ ಇರೋರು ಇಲ್ಲಿ ಅರ್ಜಿಯನ್ನ ಹಾಕ್ಬೋದು ಅಂತ ಇದೆ. ಸೊ ಒಂದು 18 ರೀತಿಯ ಕೆಲಸವನ್ನ ಕೊಟ್ಟಿದ್ದಾರೆ. ಸೊ ಆ ಕೆಲಸವನ್ನ ನಾನು ಒಂದೊಂದು ಬೈ ಒಂದೊಂದು ಹೇಳ್ತಾ ಹೋದ್ರೆ ವಿಡಿಯೋ ಲೆಂತ್ ಆಗುತ್ತೆ. ನಾನು ಆ ವಿಡಿಯೋವನ್ನ ಯಾವ್ಯಾವ ಕೆಲಸ ಮಾಡೋರು ಹಾಕ್ಬೋದು ಅಂತ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ. ಸೊ ನೀವೇನಾದ್ರೂ ಈ ಕೆಲಸವನ್ನ ಮಾಡ್ತಾ ಇದ್ರೆ ನೀವು ಹೋಗಿ ಅರ್ಜಿಯನ್ನ ಹಾಕಿ. ಹಾಗೆ ಅರ್ಜಿಗೆ ಹಾಕಿದ ನಂತರ ನಿಮಗೆ ಒಂದು 15 ಟ್ರೈನಿಂಗ್ ಇರುತ್ತೆ. ಸೊ ಟ್ರೈನಿಂಗ್ ಅಲ್ಲಿ ನಿಮಗೆ 500 ರುಪೀಸ್ ತರ ಕೊಡ್ತಾ ಹೋಗ್ತಾರೆ. ಅಂದ್ರೆ ಟ್ರೈನಿಂಗ್ ಚಾರ್ಜಸ್ ಅಂತ ಹೇಳ್ಬಿಟ್ಟು ಟ್ರೈನಿಂಗ್ ಅನ್ನು ಕೊಟ್ಟು ಅವರು ನಿಮ್ಗೆ 500 ರೂಪಾಯಿ ತರ ಕೊಡ್ತಾರೆ. 15,000 ಆಗತ್ತೆ ನಿಮ್ಗೆ ಅಲ್ಲಿ. ಹಾಗೇನೆ ಅವರು ನಿಮ್ಗೆ ಬಂದ್ಬಿಟ್ಟು ಒಂದು ಟೂಲ್ ಕಿಟ್ ಅಂತ ಕೊಡ್ತಾರೆ. ಅಂದ್ರೆ ನಿಮ್ಗೆ ಒಂದು ಟೂಲ್ ಕಿಟ್ ಅನ್ನು ಕೂಡ ಕೊಟ್ಟಿರ್ತಾರೆ, ಫ್ರೀ ಆಗಿ ಟೂಲ್ ಕಿಟ್ ಅನ್ನು ಕೊಟ್ಟಿರ್ತಾರೆ. ಜೊತೆಗೆ ಸೊ ನಿಮ್ಗೆ ಏನಂತ ಅಂದ್ರೆ ಇಲ್ಲಿ ನಿಮ್ಗೆ ನೀವೊಂದು ಜಾಬ್ನ ಅಂದ್ರೆ ಎಕ್ಸ್ಟ್ರಾ ಈಗ ನೀವು ಮಾಡ್ತಿರುವಂತ ಜಾಬ್ನಿಗೆ ಎಕ್ಸ್ಟ್ರಾ ನಿಮ್ಗೆ ಅಮೌಂಟ್ ಬೇಕು ಅಂದ್ರೆ ಸೊ ನಿಮ್ಗೆ ಅಲ್ಲಿ ನಿಮ್ಗೆ ಬಡ್ಡಿ ರಹಿತ ಅಂದ್ರೆ 0% ಬಡ್ಡಿ ಅಂತ ಏನ್ ಹೇಳ್ತೀವಿ, ಬಡ್ಡಿ ರಹಿತವಾಗಿ ನಿಮ್ಗೆ ಸಾಲವನ್ನ ಕೂಡ ಕೊಡ್ತಾರೆ. ಸೊ ನಿಮ್ಗೆ ಎಷ್ಟು ಲೋನ್ ಬೇಕೋ ಅಷ್ಟು ಲೋನ್ ಅನ್ನು ಕೂಡ ಇಲ್ಲಿ ಕೊಡ್ತಾರೆ ಸ್ನೇಹಿತರೆ. ಹಾಗೆ 500 ರುಪೀಸ್ ನಿಮ್ಗೆ ಏನಂತ ಹೇಳಿದ್ರೆ ಈ ಟ್ರೈನಿಂಗಿಗೆ ಹೋಗಿರುವಂತಹ ಚಾರ್ಜಸ್ ಅಂತ ಹೇಳ್ಬಿಟ್ಟು 500 ರುಪೀಸ್ ಕೂಡ ಕೊಡ್ತಾರೆ ಸ್ನೇಹಿತರೆ. ಜೊತೆಗೆ ಸೊ ಇಲ್ಲಿ ನೀವು ನೋಡ್ಬೋದು, ಎಲ್ಲರೂ ಕೂಡ ಅರ್ಜಿಯನ್ನು ಹಾಕ್ಬೋದು. ಅಂದ್ರೆ ಈ ಟೂಲ್ ಕಿಟ್ ಅನ್ನ ಫ್ರೀಯಾಗಿ ಕೂಡ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಒಂದು ಒಳ್ಳೆಯ ಯೋಜನೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈ ಯೋಜನೆಯ ಹೆಸರು ಬಂದ್ಬಿಟ್ಟು PM Vishwakarma ಯೋಜನೆ ಅಂತ ಹೇಳ್ಬಿಟ್ಟು. ಸೊ ಈ ಯೋಜನೆಯ ಒಂದು ಹೆಸರು. ಸೊ ಎಲ್ಲರೂ ಕೂಡ ನೀವು ಅರ್ಜಿಯನ್ನ ಹಾಕ್ಬೋದು. ಅರ್ಜಿ ಹಾಕ್ಲಿಕ್ಕೆ ಇನ್ನೂ ಕೂಡ ಕೊನೆಯ ದಿನಾಂಕ ಮುಗ್ದಿಲ್ಲ. ಸೊ ಹೋಗಿ ಅರ್ಜಿಯನ್ನ ಹಾಕಿ ಪ್ರತಿಯೊಬ್ರು ಕೂಡ ಈ ಯೋಜನೆಯ ಬೆನಿಫಿಟ್ ಅನ್ನ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ 15,000 ಉಚಿತವಾಗಿ ಪಡ್ಕೊಳ್ಳಿ. ಹಾಗೆ ನಿಮ್ಗೆ ಏನಾದ್ರು ಮುಂದೆ ಬಿಸ್ನೆಸ್ಗೆ ಹಣ ಬೇಕು ಅಂದ್ರೆ ಸೊ ಅಲ್ಲೇ ನಿಮ್ಗೆ ಲೋನ್ ಅನ್ನು ಕೂಡ ಕೊಡ್ತಾರೆ. ಯಾವುದೇ ರೀತಿ ನಿಮ್ಗೆ ಎಕ್ಸ್ಟ್ರಾ ಬಡ್ಡಿ ಕಟ್ಟಬೇಕು ಅಥವಾ ನಮಗೆ ಚಾರ್ಜಸ್ ಆಗತ್ತೆ ಅಂತ ಯೋಚನೆ ಬೇಡ, ಖಂಡಿತವಾಗ್ಲೂ ಪಡ್ಕೊಳ್ಳಿ ಸ್ನೇಹಿತರೆ. ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ, ಯಾಕಂದ್ರೆ ಪ್ರತಿಯೊಬ್ಬರಿಗೂ ಮುಟ್ಟುವಾಗೆ ಶೇರ್ ಮಾಡಿ. ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಹಾಕ್ಬೋದು. ಮನೆಯಲ್ಲಿ ಒಬ್ರು 18 ವರ್ಷ ಮೇಲ್ಪಟ್ಟಾದ್ರೆ ಸಾಕು. ಸೊ ಗೌರ್ಮೆಂಟ್ ಜಾಬ್ ಇಲ್ಲ ಅಂದ್ರೆ ಅರ್ಜಿಯನ್ನ ಆರಾಮಾಗಿ ಸಲ್ಲಿಸಬಹುದು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಈ ವಿಡಿಯೋದಲ್ಲಿ ಇರುವಂತಹ ಮಾಹಿತಿ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ವಿಡಿಯೋದಲ್ಲಿ ಏನಾದ್ರು ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸೊ ನನ್ನ ಸ್ಕಿನ್ ಕೇರ್ ರೋಟೀನ್ನ ಹಾಗೆ ಡೈಲಿ ವೇರ್ ನಿಮಗೆ ವ್ಲಾಗ್ಸ್ಗಳನ್ನ ಹಾಕಬೇಕು ಅಂತ ಇದ್ದೀನಿ. ಸೊ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಹಾಗೆ ಸಾಧ್ಯವಾದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಪ್ರತಿ ಸರಿ ಹೇಳೋಗೆ ವಿಡಿಯೋನ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.